ಹಲವು ನಟಿ ಮಣಿಯರಿಗೆ ಮಾದರಿ ಪ್ರೇಮ ಮ್ಯಾಮ್. ಹಾಗಾಗಿ ಡೆಬ್ಯೂ ಆಕ್ಟ್ರೆಸ್ ಯಾರು ಅನ್ನೋದನ್ನ ನೀವೇ ಅನೌನ್ಸ್ ಮಾಡಬೇಕು ma'am.
Best debut actress Reshma Nanaiah, Ekalavya.
Reshma Nanaiah Ekalavya ಸಿನಿಮಾಗೆ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಅವರ ಸ್ನೇಹಿತೆ ಬಂದಿದ್ದಾರೆ, ದಯಮಾಡಿ ವೇದಿಕೆಗೆ ಬರಬೇಕು.
ಅವರ
ರೇಷ್ಮಾ ನಾಣಯ್ಯ ಅವರ ಪರವಾಗಿ ಆ ಪ್ರಶಸ್ತಿಯನ್ನ ಪಡಿಬೇಕು ಅಂತ ವಿನಂತಿಸ್ತಾ ಇದ್ವಿ. ರೇಷ್ಮಾ ಅವರು ಬರ್ತಿದ್ರೆ ಒಬ್ರು ಕೊಡಗಿನ ಬೆಡಗಿ ಇನ್ನೊಬ್ರು ಕೊಡಗಿನ ಬೆಡಗಿಗೆ ನೀಡೋ ತರ ಆಗ್ತಾ ಇತ್ತು.
ಏಕಲವ್ಯ ಚಿತ್ರಕ್ಕೆ ಅಭಿನಯಕ್ಕೆ.
ಹೌದು,
ಎಸ್.
ಟೆನ್ಷನ್ ಆಗ್ಬೇಡಿ, ಮುಖ ಚೇಂಜ್ ಆಗಿದೆ ಅಂತ, ವ್ಯಕ್ತಿಯೇ ಬದಲಾಗಿದ್ದಾರೆ.
ಎಲ್ಲ ಅವಾರ್ಡಿ ಅವಾರ್ಡ್ ವಿನ್ನರ್ಸ್ಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ಈ ಮೊಮೆಂಟೆಲ್ಲ ನೋಡಿದ್ರೆ ನಮ್ದು ಹಳೆ ಜ್ಞಾಪಕ ಬರ್ತಾ ಇದೆ. I so happy. ಇಷ್ಟು ಭಾರ ಇದೆ Nandi Award, ನಮ್ಮ ಮನೆಗೆ ಕೊಡಲ್ವಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. Thank you so much ನನ್ನನ್ನು ಗೆಸ್ಟಾಗಿ ಕರೆಸಿದ್ದಕ್ಕೆ. ಒನ್ಸ್ ಅಗೇನ್ ಎಲ್ಲ ಅವಾರ್ಡಿಗೆವ್ರಿಗೂ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. Thank you.